ಏನಪ್ಪ ನಮ್ಮ ನೆರೆಮಣಿಯವರು ಕೂಡ ಫೋನ್ ಮಾಡಿ ವಿಚಾರಿಸಲಾಗಿ ಅವರು ಕೂಡ ಫೋನ್ ಪೊಲೀಸ್ ಫೋನ್ ಮಾಡಿದ್ರೆ ನಾವು ಪೊಲೀಸ್ ಫೋನ್ ಮಾಡಿದ್ದೀವಿ ತಕ್ಷಣ ಪೊಲೀಸರು ಸ್ಪಂದಿಸಿದರು ಬೇಗನೆ ಬಂದರು ಅವರು ಯಾಕಂದರೆ ಹೆಚ್ಚಿನ ಜನ ಬಂದಿದ್ದರೆ ಕಳ್ಳರು ಹಿಡಿಯುವಂಥ ಸಾಧ್ಯತೆ ಇತ್ತು ಆದರೆ ಆ ಸಂದರ್ಭ ಪಾಪ ಅವರು ಒಂದು ಜನ ಬಂದಿದ್ದರಿಂದ ಪೊಲೀಸರ ಮೇಲೆ ಹಲ್ ಹಲ್ಲೆ ಆದಂಥ ಸಂದರ್ಭವರಿಗೆ ಬಂತು ಆದರೆ ಈ ಏರಿಯಾ ಹೇಗಿದೆ ಪರ ಕುರ್ತಿ ಏನಪ್ಪ ಕತ್ತಲ ಕುಡೈತಿ ಬೀದಿದ ಲೈಟ್ ಇಲ್ಲ ಆಮೇಲೆ ಕಳ್ಳ ಕಾಕರ ಹಾವಳಿ ಜಾಸ್ತಿ ಆಗೈತಿ ಕುಡುಕರ ಹಾವಳಿ ಜಾಸ್ತಿ ಆಗೈತಿ ಇಲ್ಲಿ ಸಾಮಾನ್ಯವಾಗಿರ್ತದೆ ಇಲ್ಲಿ ನಮ್ಮ ನಿವಾ ಏರಿಯಾ ನಿವಾಸಿಗಳು ಅಂತ ನಂಬುವಂಥ ಇದನ್ನೇ ಯಾಕಂದರೆ ಯಾರು ನಮ್ಮವರು ಯಾರು ಹೊರಗಿನವರು ಅಂತ ವಿಚಾರ ವಿಚಾರ ಕೂಡ ನಮ್ಗೆ ಗೊತ್ತಾಗಲ್ಲ ಯಾಕೆ ಕತ್ತಲ ಇದ್ದಂಥ ಸಮಯದಲ್ಲಿ ಹೀಗಾಗಿ ದಯಮಾಡಿ ಅಪ್ಪ ಅದರ ಸಂಬಂಧಪಟ್ಟಂಥ ಈ ಪುರಸಭೆ ಮುಖ್ಯಾಧಿಕಾರಿಗಳು ಜೊತೆಗೆ ಪೊಲೀಸ್ ಇಲಾಖೆಯವರು ಏನಪ್ಪ ನಮ್ಗೆ ಸೂಕ್ತ ಭದ್ರತೆ ನೀಡಬೇಕು ಇಲ್ಲಿ ತಕ್ಷಣ ಏನಪ್ಪ ಅಂದರೆ ಇಲ್ಲಿ ಯಾವುದೇ ಬೀದಿಲೇ ಕಂಬಕ್ಕೆ ಲೈಟ್ ವ್ಯವಸ್ಥೆ ಇಲ್ಲ ತಕ್ಷಣ ತಾವು ಎಲ್ಲ ಲೈಟ್ ವ್ಯವಸ್ಥೆ ಮಾಡಿಕೊಡ್ಬೇಕು ಈ ಏರಿಯಾ ಜನ ಪೂರ್ತಿ ಭಯ ಬಿತ್ತುಕೊಂಡು ಗಾಬರಿ ಆದಂಥ ಸಂದರ್ಭ ಒದಗಿ ಬಂದೈತಿ ಎಲ್ಲರೂ ಏನಪ್ಪ ಅಂದರೆ ಯಾಕೆ ಇಲ್ಲಿ ವಾಸ ಮಾಡುವುದು ಏನು ಮಾಡ್ಬೇಕು ಅನ್ನೋಂತಹ ಪೂರ್ತಿ ಭಯಗ್ರಸ್ತರಾಗಿದ್ದಾರೆ ದಯಮಾಡಿ ಏನಪ್ಪ ಸಂಬಂಧಪಟ್ಟಂತಹ ನಮ್ಮ ಪೊಲೀಸ್ ಇಲಾಖೆಯವರು ದಯಮಾಡಿ ಇದಕ್ಕೆ ಒಂದು ಸೂಕ್ತ ಕ್ರಮ ಕೇಳುವಂತೂ ಬೆಳಗ್ಗೆ ಬಂದಿದ್ದಾರೆ ಬೆಳಗ್ಗೆ ಬಂದು ಎಲ್ಲರೂ ಧೈರ್ಯ ನೀಡಿದರು ಆದರೆ ಎಸ್ ಪಿ ಅವರು ಬಂದಿದ್ದರು ಬೆಳಗ್ಗೆ ಎಸ್ ಪಿ ಅವರು ಬಂದರು ಸಿ ಪಿ ಆರ್ ಬಂದರು ಡಿ ವೈ ಎಸ್ ಪಿ ಅವರು ಬಂದರು ಎಲ್ಲರೂ ಬಂದಿದ್ದಾರೆ ಆದರೆ ಏನಾಗಿದೆಪ್ಪ ಅಂದರೆ ಇಲ್ಲಿ ಈ ಲೈಟ್ ವ್ಯವಸ್ಥೆ ಇಲ್ಲ ಲೈಟ್ ವ್ಯವಸ್ಥೆ ಇಲ್ಲ ಸೊ ಪ್ರಮುಖ ಬೀದಿಗಳೆಲ್ಲ ಒಂದು ಸಿಸಿ ವ್ಯವಸ್ಥೆ ಸಿ ಕ್ಯಾಮ್ರಾ ಕುಡಿಸಿದರೆ ತಳಕ ಹಿಡಲಿಕ್ಕೆ ಒಂದು ಸಹ ಅನುಕೂಲ ಆಗ್ತೈತಿ ಇವತ್ತು ಪೊಲೀಸರ ಮೇಲೆ ಹಳ್ಳಿ ಹಲ್ಲೆ ಆಯಿತು ಇನ್ನು ಜನಸಾಮಾನ್ಯ ವ್ಯಕ್ತಿ ಏನು ಹೀಗಾಗಿ ಭಾಳ ಭಯ ಆಗೈತಿ ದಯಮಾಡಿ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಆಮೇಲೆ ನಮ್ಮ ಪ್ರತಿನಿಧಿಗಳು ಕೂಡ ಇದ್ರ ಬಗ್ಗೆ ಎಲ್ಪ ಕಾಳಜಿ ವಹಿಸಿ ನಮಗೆ ಸೂಕ್ತ ಭದ್ರತೆ ಇಡಬೇಕಂತ ಹೇಳಿಬಿಟ್ಟು ಈ ಮೂಲಕ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ ನನ್ನ ಹೆಸರು ಮಲ್ಲಿಕಾರ್ಜುನ ರಾಜನಾಳ ಈ ಶ್ರೀನಗರದ ನಿವಾಸಿ